ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀಯುತ ಮುನೇಂಜನಪ್ಪನವರೇ ಹಾಗೂ ವಾರ್ಡ್ ಅಧ್ಯಕ್ಷರಾದಂಥ ಗೋಕುಲ್ ರೆಡ್ಡಿ ಅವರೇ, ಮುಖಂಡರಾದಂಥ ಮೂರ್ತಿಯಣ್ಣವರೇ, ಎಲ್ಲ ಇಲ್ಲಿ ನೆಲೆಸಿರ್ತಕ್ಕಂಥ ಹಿರಿಯರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1991ನೇ ಇಸ್ವಿಯಲ್ಲಿ ಹುಟ್ಟಿದಾಗ ಕಡು ಬಡತನದಲ್ಲಿ ಒಂದು ಸಣ್ಣ ಕುಗ್ರಾಮದಲ್ಲಿ ಅವರು ಜನಿಸಿದರು. ಅವರು ಜನಿಸಿ ಈ ದಿನ ಏನು ಸಂವಿಧಾನ ಇವತ್ತು ನಾವೆಲ್ಲ ಇಷ್ಟೊಂದು ಸಂತೋಷವಾಗಿ ಒಂದು ಹಿಂದುಳಿದ ವರ್ಗ ಆಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ದಲಿತರಾಗ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ನಾವು ಇರಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವೇ ಕಾರಣ. ಇವತ್ತು ನಾವು ಅವರ ಸಂವಿಧಾನವನ್ನು ರಚನೆ ಮಾಡಿಲ್ಲ ಅಂದರೆ ಇವತ್ತು ನಾವು 134 ವರ್ಷಗಳ ಇವತ್ತು ಅವ್ರನ್ನ ನಾವೇನು ಕೊಂಡಾಡ್ತಾ ಇದ್ದೀವಲ್ಲ, ಅದು ಬಹಳ ಮಹತ್ವವಾದ್ದು. ಅವರ ಈ ಜನ್ಮದಿನೋತ್ಸವವನ್ನು ಅತಿ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಮಾಡಬೇಕು. ಈ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಬೆಳ್ಳಳ್ಳಿ ಕ್ರಾಸಲ್ಲಿ ಒಂದು, ಈಗ ತಾನೇ ಮಾತಾಡಿದ್ವಿ, ಒಂದು ಒಳ್ಳೆ ಸ್ಟ್ಯಾಚ್ಯೂವನ್ನು ಪ್ರತಿಷ್ಠಾಪನೆ ಮಾಡಿ ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಒಂದು ಮಾರ್ಗದರ್ಶಕವಾಗಬೇಕು ಅಂಬೇಡ್ಕರ್ ಅವರಂತೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.